ಏನಾದರೂ ಮನೇಲಿ ಇದ್ದೀರಾ ಅಂದ್ರೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಒಳ್ಳೆ ಪೇಮೆಂಟ್ನ ತಗೋಬೋದು. ಶ್ರಮ ಬೀಳ್ಬೇಕು, ಸುಮ್ ಸುಮ್ನೆ ಹಂಗೆಲ್ಲ ಪೇಮೆಂಟ್ ಸಿಗುತ್ತಪ್ಪ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ಇವತ್ತು ಯಾವ ಟಾಪಿಕ್ ತಗೊಂಡ್ ಬಂದಿದ್ದೀನಿ ಅಂತ ಅಂದ್ರೆ, ಈ ಕಡೆ ಕೋಪನೂ ಬರುತ್ತೆ, ಈ ಕಡೆ ಕೋಪ ಬರಲ್ಲ. ಏನು ಮಾಡೋಕ್ಕಾಗಲ್ಲ, ಇಂಥವರೆಲ್ಲ ಇದ್ದಾಗಲೇ ನಾವು ಬೆಳೆಯೋಕ್ಕೆ ಸಾಧ್ಯ. ಆ ಯಾವ್ದಪ್ಪ ಟಾಪಿಕ್ ಅಂತ ಅಂದ್ರೆ, ಟಾಪಿಕ್ ಇಲ್ಲ, ಈ ಕಮೆಂಟ್ಸು. ಕಮೆಂಟ್ ಹಾಕೋರ್ಗೆ ಒಂದ್ ಮಾತು ಹೇಳ್ತೀನಿ. ನಿಜವಾಗ್ಲೂ ನಿಮ್ಗೆ ಮನೇಲಿ ಅಕ್ಕ, ತಂಗಿ, ಅಮ್ಮ ಯಾರು ಇಲ್ಲ ಅಂತ ಅನ್ಕೋತೀನಿ. ಯಾಕೆಂದ್ರೆ ಇದ್ದಿದ್ರೆ ನೀವ್ ಈ ತರ ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಈ ತರ ಕಮೆಂಟ್ಗಳನ್ನ ಹಾಕ್ತಿರ್ಲಿಲ್ಲ. ಎಷ್ಟು ಬ್ಯಾಡಾಗ್ ಹಾಕ್ತೀರಾ ಅಂದ್ರೆ ಅಷ್ಟು ಕೆಟ್ಟದಾಗ್ ಹಾಕ್ತೀರಾ. ಆ ಒಳ್ಳೆತನದಲ್ಲಿ ಒಂದ್ ಕರೆಕ್ಟಾಗಿ ವಿಡಿಯೋಸ್ಗಳನ್ನ ಮಾಡ್ಕೊಂಡು ಹೋದ್ರುನು, ಕರೆಕ್ಟಾಗಿ ಒಂದ್ ಒಳ್ಳೆ ವಿಡಿಯೋಗಳನ್ನ ಹಾಕಿದ್ರು, ಯಾವ ಯಾವ್ದಾದ್ರು ವಿಡಿಯೋ ಆಗ್ಲಿ ಎಲ್ಲದಕ್ಕೂನು ಏನೋ ಒಂದು ಕಮೆಂಟ್, ಅದು ಕೆಟ್ಟದಾಗಿ, ನೀನ್ ಹಂಗ್ ಕಾಣ್ತೀಯಾ, ನೀನ್ ಹಿಂಗ್ ಕಾಣ್ತೀಯಾ. ನಾನ್ ಹೆಂಗ್ ಕಂಡ್ರು ನಿಮ್ಗೇನ್ ಗುರು, ನಾನ್ ಹೆಂಗ್ ಕಂಡ್ರು ಏನು? ಎದುರುಗಡೆ ಬಂದ್ ಮಾತಾಡಕ್ಕಂತೂ ನಿಮ್ಗೆ ಯೋಗ್ಯತೆ ಒಂದು ಚೂರು ಇಲ್ಲ ಅಂತ ಅನ್ಕೋತೀನಿ. ಒಂದು ಚೂರೂ ಇಲ್ಲ ಯೋಗ್ಯತೆ. ಆ ಒಂದು ಖಾಲಿ ಒಂದು ಇದ್ರಲ್ಲಿ ಏನು ಇರಲ್ಲ, ಕಮೆಂಟ್ಗಳ ಹಾಕೋದ್ರಲ್ಲಂತೂ ಎಕ್ಸ್ಪೋರ್ಟ್. ಹೆಂಗ್ ಕಂಡ್ರು ನಿಮ್ಗೇನು? ನಿಮ್ಗೇನಾದ್ರು ತೊಂದ್ರೆ ಆಗ್ತಿದ್ಯಾ? ಇಲ್ಲ ನಿಮ್ ಮನೇಲಿ ಏನಾದ್ರು ಊಟಕ್ ಬರ್ತಿದೀನಾ? ಇಲ್ಲ ನನ್ಗೆ ನಾನ್ ಚೆನ್ನಾಗ್ ಕಾಣ್ತಿಲ್ಲ, ನನ್ಗೊಂದ್ ಒಳ್ಳೆ ಸೀರೆ ಕೊಡ್ಸಿ, ನನ್ ಮುಖಕ್ಕೆ ಕ್ರೀಮ್ ಕೊಡ್ಸಿ, ನನಗ್ ಪೌಡ್ರು ಕೊಡ್ಸಿ, ಏನಾರ ಕೇಳ್ತಿದೀನಾ? ಏನು ಇಲ್ವಲ್ಲ. ರಾಯರ ಹತ್ರ ಹೂವ ಕೇಳ್ದೆ, ಯೂಟ್ಯೂಬ್ ಚಾನಲು ಸ್ಟಾರ್ಟ್ ಮಾಡ್ಲಾ ಅಂತ ಕೇಳಿದಾಗ ರಾಯರು ನನ್ಗೆ ಪ್ರಸಾದನ ಕೊಟ್ರು. ಹಾಗೆ ನನ್ ಕೈ ಕೂಡ ಹಿಡಿದ್ರು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬಿಟ್ರೆ ನಮ್ಗೆ ಒಳ್ಳೆ ಪೇಮೆಂಟ್ ಸಿಗುತ್ತಪ್ಪ ಅಂತ ಅನ್ಕೋಬೇಡಿ. ಯೂಟ್ಯೂಬ್ ವಿಡಿಯೋಸ್ ಮಾಡೋರ್ಗೆ ಗೊತ್ತಿರುತ್ತೆ ಇದ್ರಿಂದ ಎಷ್ಟು ಕಷ್ಟ ಇರುತ್ತೆ ಅನ್ನೋದು. ಆ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಅಂತ ಅಂದ್ರೆ, ಬೇಡ ಅಲ್ಲ, ಹಿಂಗೆಲ್ಲ ಹೇಳೋದ್ ಬೇಡ. ಯೂಟ್ಯೂಬ್ ಪೇಮೆಂಟ್ ಎಷ್ಟು ಅಂದ್ರೆ ನಿಜವಾಗ್ಲೂ ಖುಷಿ. ನೀವು ಕಮೆಂಟ್ ಹಾಕೋಕೆ ನಿಮ್ಗೆ ಹೆಂಗ್ ಕೊಟ್ಟಿದಾರೋ ಅಧಿಕಾರ, ಆ ಕಮೆಂಟ್ನ ಡಿಲೀಟ್ ಮಾಡೋದು ಹೇಗೆ ಅನ್ನೋದನ್ನು ನನಗೆ ಆಪ್ಷನ್ ಕೊಟ್ಟಿದ್ದಾರೆ, ಮಾಡ್ತೀನಿ. ಮತ್ತೆ ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಪವರ್ಫುಲ್ ದೇವಿ ಅಂತ. ನಾನೊಂದ್ ಮಾತು ಏನ್ ಹೇಳ್ತೀನಿ ಅಂದ್ರೆ, ಆ ನಾವ್ ನಾವೇ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡು ಹೋಗಿದ್ದು, ಹಾಗಾಗಿ ಸ್ವಲ್ಪ ಕೆಲವೊಂದು ಪ್ಲೇಸಸ್ಗಳನ್ನ ನಾವು ನೋಡೋಕ್ಕಾಗಿಲ್ಲ. ನೀವೇನಾದ್ರೂ ಕಾಮಾಖ್ಯ ದೇವಿನ ನೋಡಕ್ ಹೋಗ್ತೀವಿ ಅನ್ನೋದಾದ್ರೆ ಆದಷ್ಟು ಪ್ಯಾಕೇಜ್ ಇರುತ್ತೆ, ಆ ಪ್ಯಾಕೇಜಲ್ಲಿ ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ಯಾಕೆಂದ್ರೆ ಅವ್ರಿಗೆಲ್ಲಾ ಕಡೆ ದೇವಸ್ಥಾನಗಳು ಎಲ್ಲೆಲ್ಲಿ ಏನೇನಿದೆ ಅನ್ನೋದೆಲ್ಲ ಅವರು ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಳ್ತಾರೆ, ತಿಳ್ಕೊಬೋದು. ಹಂಗಾಗಿ ನೀವೇನ್ ಮಾಡಿ ಅಂದ್ರೆ ಕಾಮಾಖ್ಯ ದೇವಿಗೆ ಏನಾದ್ರು ಹೋಗ್ಲೇಬೇಕು ಅನ್ನೋದಾದ್ರೆ ಪ್ಯಾಕೇಜಲ್ಲಿ ಹೋಗಿ, ತುಂಬಾ ಒಳ್ಳೇದು. ಪ್ಯಾಕೇಜಲ್ಲಿ ಅಂತ ಅಂದ್ರೆ ಆ, ಎಷ್ಟು ಅಂತ ನನ್ಗೆ ಪ್ಯಾಕೇಜ್ ಗೊತ್ತಿಲ್ಲ. ನಾವು ಹೋದಾಗ ನಂದು ನನ್ನ ಮಗಳದು ಟೋಟಲ್ ಅಮೌಂಟು ಬಂದು ಆಗಿದೆ ಒಂದು ಫಿಫ್ಟಿ ತನಕ ಆಗ್ಬಿಡ್ತು, ಒಂದು ಫಿಫ್ಟಿ ತನಕ ಆಯಿತು. ಪ್ಯಾಕೇಜಲ್ಲೂ ಅಷ್ಟೇ ಇರುತ್ತೆ ಅನ್ಕೋತೀನಿ, ಒಬ್ರಿಗೆ ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ, ಅದನ್ನ ನೀವೇ ವಿಚಾರಿಸ್ಕೋಬೇಕು. ಇನ್ನೇನಪ್ಪ, ಮತ್ತೆ ಇನ್ನೊಂದು ವಿಷಯ, ಯೂಟ್ಯೂಬಲ್ಲಿ ನೀವು ಎಷ್ಟು ಹಣನ ಸಂಪಾದನೆ ಮಾಡ್ತೀರಾ, ಎಷ್ಟು ಬರುತ್ತೆ ಅಂತ ಕೆಲವರು ಕೇಳಿದ್ದಾರೆ. ಯೂಟ್ಯೂಬಲ್ಲಿ ನಾನು ಕರೆಕ್ಟಾಗಿ ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು ಅನ್ಕೋತೀನಿ, ಕರೆಕ್ಟು ಒಂದೂವರೆ ವರ್ಷ ಆಯಿತು ನಾನು ಯೂಟ್ಯೂಬಲ್ಲಿ ದುಡ್ಡು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಅಂದರೆ, ಸಂಪಾದನೆ ಮಾಡಿದ್ದೀನಿ ಅನ್ನೋದಕ್ಕಿಂತ ನಮ್ಮ ಶ್ರಮ ಮುಖ್ಯ. ಇವಾಗ ಒಂದು ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಅಲ್ಲಿ ಹೆಂಗೆ ಬೆಳಗ್ಗೆಯಿಂದ ಸಂಜೆ ತನಕ ದುಡಿತೀವೋ ಅದೇ ಥರ ಯೂಟ್ಯೂಬಲ್ಲಿ ನಮಗೆ ತಿಂಗಳಿಗೆ ಇಷ್ಟು ಅಮೌಂಟ್ ಬರುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಇಷ್ಟೇ ಬರುತ್ತೆ ಅನ್ನೋದೇನಿಲ್ಲ. ನಾವೊಂದು ಕೆಲ್ಸಕ್ಕೆ ಹೋದ್ರೆ ನಮ್ಗೆ ಇಷ್ಟು ಅಂತ ಸಂಬಳ ಫಿಕ್ಸ್ ಮಾಡಿದ್ರೆ ಅಲ್ಲಿ ಅಷ್ಟೇ ಸ್ಯಾಲ್ರಿ ಬರುತ್ತೆ. ಇಲ್ಲ, ಆ ಥರ ಇಲ್ಲ. ನಾವು ಹೆಂಗೆ ವಿಡಿಯೋಸ್ಗಳನ್ನ ಮಾಡ್ತೀವಿ, ಯಾವ ಥರ ನಾವು ಕಂಟೆಂಟ್ಗಳನ್ನ ಕೊಡ್ತೀವಿ ಅದ್ರ ಮೇಲೆ ಇಲ್ಲಿ ಡಿಪೆಂಡ್ ಆಗಿರುತ್ತೆ. ಮತ್ತೆ ಇಲ್ಲಿ ಎಷ್ಟು ವ್ಯೂಸ್ ಹೋಗಿರುತ್ತೆ ಅದ್ರ ಮೇಲೆ ಯೂಟ್ಯೂಬ್ ಅವರು ನಮಗೆ ದುಡ್ಡು ಕೊಡೋದು. ಯೂಟ್ಯೂಬ್ ಅಂದರೆ ಸುಮ್ಮನೆ ಹೆಂಗ್ ಬೇಕು ಹಂಗೆಲ್ಲ ವಿಡಿಯೋ ಮಾಡಿ ಹಾಕಿದ್ರೆ ನಿಜವಾಗ್ಲೂ ಬರಲ್ಲ. ಒಳ್ಳೆ ಕಂಟೆಂಟ್ಗಳನ್ನ ಇಟ್ಕೊಂಡು, ಗೊತ್ತಿರುವಂಥ ವಿಷಯಗಳನ್ನ ಇಟ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನ ಹಾಕಿದರೆ ಖಂಡಿತ ಒಳ್ಳೆ ಪೇಮೆಂಟ್ನ ತೆಗಿಬೋದು. ನಾನು ಎಷ್ಟು ಅಮೌಂಟ್ನ ಯೂಟ್ಯೂಬಿಂದ ಸಂಪಾದನೆ ಮಾಡಿದ್ದೀನಿ ಅಂದರೆ, ನಾನು ಯೂಟ್ಯೂಬಿಂದ ಎಷ್ಟು ದುಡ್ಡನ್ನ ಸಂಪಾದನೆ ಮಾಡಿದ್ದೀನಿ ಅಂದರೆ ಹೇಳ ಹೇಳ <laughs> ಯೂಟ್ಯೂಬ್ ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಇದೆ. ವಿಡಿಯೋಸ್ಗಳನ್ನ ಮಾಡಬೇಕು, ಮಾತಾಡಬೇಕು, ಎಡಿಟ್ ಮಾಡಬೇಕು, ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರಬೇಕು. ಈಗಿನ ಇವಾಗಿನ ಇದರಲ್ಲಿ ಹೆಂಗೆ ಅಂದರೆ, ನಾವು ಏನೋ ಒಂದು ಅಡುಗೆ ಮಾಡಿ, ನಾವು ಅಡುಗೆ ಮಾಡಿದ್ದೀವಿ ನೋಡಿ, ಈ ಥರ ಈ ಥರ ಮಾಡಿ ಅಂದರೆ ಆ ಥರ ವಿಡಿಯೋಸ್ ಎಲ್ಲ ನೋಡೋರು ತುಂಬಾನೇ ಕಮ್ಮಿ ಇದ್ದಾರೆ. ಇವತ್ತೇನಂದ್ರೆ ನಾನು ಯಾರ ಜೊತೆಲ್ಲೋ ಜಗಳ ಮಾಡ್ಬಿಟ್ಟಿದ್ದೀನಿ, ಅದನ್ನ ತಗೊಬಂದು ಇಲ್ಲಿ ಅವಳು ಹಂಗಂದು ಇವ್ರು ಹಿಂಗಂದ್ರು, ನನ್ನ ಜೀವನದಲ್ಲಿ ಹಿಂಗಾಯ್ತು, ನನ್ನ ಲೈಫ್ ಹಿಂಗಾಯ್ತು ಅಂದ್ರೆ ನನ್ನ ಲೈಫ್ ಏನಾಯ್ತು, ಏನ್ ನಡೀತು ನನ್ನ ಜೀವನದಲ್ಲಿ, ನಾನು ಹೆಂಗಿದ್ದೀನಿ, ಹೆಂಗ್ ಬದುಕ್ತಿದ್ದೀನಿ, ಏನಾಯ್ತು ಅನ್ನೋದ್ರ ಕತೆಗಳನ್ನ ನಾನು ಹೇಳ್ದಾಗ ತುಂಬಾ ಚೆನ್ನಾಗಿ ವಿಡಿಯೋಸು ಓಡುತ್ತೆ. ಅದೇ ನಾನು ಏನಾದ್ರೂ ಒಂದು ವಿಷಯದಲ್ಲಿ, ಒಂದ್ ಪೂಜೆ ವಿಷಯ ಹೇಳ್ಬೋ ಇರ್ಬೋದು, ಒಂದ್ ಪೂಜೆ ವಿಷಯದಲ್ಲಿ ಕೂಡ ನಾನು ಹೇಳ್ದಾಗ ಅಷ್ಟು ವಿಡಿಯೋ ಓಡಲ್ಲ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಯೂಟ್ಯೂಬಲ್ಲಿ ಇವತ್ತಿನ ಜನ್ರೇಷನ್ ಏನಾಗಿದೆ, ಇವತ್ತಿನ ಇದ್ರಲ್ಲಿ ಏನಾಗಿದೆ ಅಂದ್ರೆ, ಸೋಷಿಯಲ್ ಮೀಡಿಯಾ ಬಿಟ್ಟು ಹೋಗ್ತೀನಿ ಅಂತ ನಾನು ಹಾಕಿದಾಗ ಆ ವಿಡಿಯೋನ ಎಷ್ಟು ಜನಕ್ಕೆ ಅದು ರೀಚ್ ಆಗಿದೆ, ಎಷ್ಟು ವ್ಯೂಸ್ ಬಂದಿದೆ ಅಂದ್ರೆ ತುಂಬಾ ವ್ಯೂಸ್ ಬಂತು. ಅದೇ ನಾರ್ಮಲ್ ಆಗಿ ನಾನು ಹಿಂಗೆ ಒಂದು ಪೂಜೆ ಬಗ್ಗೆ ಈ ತರ ಪೂಜೆ ಮಾಡಿ ಅಂತ ನಾನು ಹೇಳಿ ನಾನು ವಿಡಿಯೋಸ್ಗಳನ್ನ ಮಾಡಿದಾಗ ಆ ವಿಡಿಯೋಸ್ಗಳು ವ್ಯೂಸೇ ಬರಲ್ಲ, ಓಡಲ್ಲ, ವಿಡಿಯೋ ತುಂಬಾನೇ ಕಮ್ಮಿ ಇರುತ್ತೆ. ಅದೇ ಏನಾದ್ರೂ ಜಗಳಗಳು ಮಾಡ್ಕೊಂಡಿದ್ದು ನಮ್ಮ ಪರ್ಸನಲ್ ವಿಷಯನ ನಾವು ಯೂಟ್ಯೂಬಲ್ಲಿ ನಾವು ಹೇಳ್ಕೊಂಡಾಗ ಅದಕ್ಕೆ ಬರುವಂತ ವ್ಯೂಸು, ಅದಕ್ಕೆ ಬರುವಂತ ಲೈಕ್ಸು ಮತ್ತೆ ಅದಕ್ಕೆ ಬರುವಂತ ಶೇರು ಬೇರೆ ಯಾವುದಕ್ಕೂ ಅಷ್ಟು ಬರಲ್ಲ. ಯೂಟ್ಯೂಬ್ ಮಾಡ್ತಾಳಪ್ಪ, ಅವಳಿಗೇನಪ್ಪ, ಆ ಯೂಟ್ಯೂಬ್ ವಿಡಿಯೋ ಮಾಡಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ಆ ಹೇಳ್ಕೊಳ್ಳೋ ಅಷ್ಟು ಈಸಿ ಆಗಲ್ಲ. ಆಕ್ಟಿವ್ ಆಗಿರ್ಬೇಕು. ಇವಾಗ ನಾವು ಕೆಲ್ಸಕ್ಕೆ ಹೋದಾಗ ಡೈಲಿ ಹೇಗೆ ಕೆಲ್ಸಕ್ಕೆ ಹೋಗ್ತೀವೋ ಅದೇ ಥರನೇ ನಾವು ಇಲ್ಲಿ ವ್ಯೂ ಯೂಟ್ಯೂಬಲ್ಲಿ ಡೈಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರಬೇಕು. ಮಾಡಿದ್ರೆ ತಿಂಗಳಿಗೆ ಇಷ್ಟು ಅಂತ ನಮ್ಮ ವಿಡಿಯೋ ಹೆಂಗೆ ಹೋಗಿರುತ್ತೆ ವ್ಯೂಸು ಅದ್ರ ಮೇಲೆ ಮತ್ತು ಕಂಟೆಂಟು, ಇವೆರಡು ಇಂಪಾರ್ಟೆಂಟು. ನಾವು ಮಾಡೋ ಕಂಟೆಂಟು ತುಂಬಾ ಇಂಪಾರ್ಟೆಂಟು. ಆ ಕಂಟೆಂಟ್ ಮೇಲೆ ನಮಗೆ ಅಮೌಂಟು ಬರುತ್ತೆ. ತಿಂಗಳಿಗೆ ಕರೆಕ್ಟಾಗಿ ಅಮೌಂಟು ನಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ. ಒಂದು ಮಾತಿಲ್ಲ, ನಾವೆಷ್ಟು ಅರ್ನ್ ಮಾಡಿರ್ತೀವಿ ಅದು ಅಷ್ಟು ನಮ್ಮ ಅಕೌಂಟಿಗೆ ಬರುತ್ತೆ. ಇಲ್ಲಿವರೆಗೂ ನಾನು ಯೂಟ್ಯೂಬಿಂದ ಸಂಪಾದನೆ ಮಾಡಿರೋ ಹಣ ಎಷ್ಟು ಅಂದರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ. ಇವತ್ತು ನಾನು ಒಂದು ಈ ಮಟ್ಟಕ್ಕೆ ಬೆಳೆದಿದ್ದೀನಿ, ಈ ಮಟ್ಟದಲ್ಲಿ ಇದ್ದೀನಿ ಅಂದರೆ, ಯಾಕೆಂದರೆ ಈಗ ಯೂಟ್ಯೂಬ್ ಮಾಡಿದವರು ತುಂಬ ವರ್ಷದಿಂದ ಮಾಡಿರೋರು ನೋಡಿದ್ದೀನಿ, ಯೂಟ್ಯೂಬ್ ವಿಡಿಯೋಸ್ಗಳನ್ನ ಮಾಡ್ತೀರ, ಅವ್ರಿಗೆ ಸಡನ್ ಆಗಿ ಸಬ್ಸ್ಕ್ರೈಬರ್ ಆಗಿಲ್ಲ, ಇನ್ನೂ ಕಮ್ಮಿ ಇದ್ದಾರೆ. ನಾನೇ ಬೇರೆಯವರು ಯೂಟ್ಯೂಬ್ ವಿಡಿಯೋಸ್ಗಳನ್ನ ನೋಡ್ತಿದ್ದೆ. ನನಗೆ ಏಕಾಏಕಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ನನಗೆ ಏನಾಯ್ತು ಅಂದರೆ, ಒಂದು ಟೂ ಮಂತ್ಸ್ಗೆಲ್ಲ ಅನ್ಸುತ್ತೆ, ಎರಡು ತಿಂಗಳಿಗೆಲ್ಲ ಹಂಡ್ರೆಡ್ ಕೆ ಆಗೋದ್ರು. ನನ್ಗೆ ಒಂಥರ ಶಾಕು. ಮತ್ತೆ ಬೇರೆಯವರು ಕೂಡ ಹೇಳ್ತಿದ್ರು, ಇಷ್ಟು ಬೇಗ ನೀವು ಅದ್ ಹೆಂಗೆ ಹಂಡ್ರೆಡ್ ಕೆ ಮಾಡಿದ್ರಿ, ನಿಜವಾಗ್ಲೂ ನೀವು ಲಕ್ಕಿ ಅನ್ಸುತ್ತೆ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ನ ತಗೊಳ್ಳೋದು ತುಂಬಾನೇ ಕಷ್ಟ ಇದೆ ಅಂತ ಹೇಳಿದ್ರು. ಅದೇನೋ ಗೊತ್ತಿಲ್ಲ, ನಿಮ್ಮ ಆಶೀರ್ವಾದ, ರಾಯರ ಆಶೀರ್ವಾದ ಅನ್ಕೋತೀನಿ. ತುಂಬಾ ನಿಮ್ಮನ್ನ ವೆಯ್ಟ್ ಮಾಡ್ಸೋದ್ ಬೇಡ. ನನ್ಗೆ ಕರೆಕ್ಟಾಗಿ ಒಂದೂವರೆ ವರ್ಷಕ್ಕೆ ನಾನು ಇಲ್ಲಿವರೆಗೂ ನಾನು ತಗೊಂಡಿರುವಂತ ಅಮೌಂಟು ಎಷ್ಟು ಅಂದ್ರೆ, ಕಮ್ಮಿ ಅಂದ್ರು ಗೆಸ್ ಮಾಡ್ತೀರಾ? ಪಾಪ ಬೇಡ, ಲಾಸ್ಟ್ ಟೈಮು ಕೂಡ ಹಿಂಗೆ ಹೇಳಿ ತುಂಬಾ ಜನ ಹ್ಮ್ ಬೇಜಾರ್ ಮಾಡ್ಕೊಂಡ್ರಿ, ಹೇಳಲಿಲ್ಲ ನೀವು ಲಾಸ್ಟಿಗೆ ಅಂತ. ಆದ್ರೆ ಇವತ್ತು ಹೇಳ್ತಿದ್ದೀನಿ, ನನಗೆ ಆ ನನಗ್ ಬರೋ ಅಮೌಂಟ್ನ ನಾನ್ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಪಾಪ ನಿಮ್ಗೆ ನಾನು ಕೊಡಲ್ಲ. ಆದ್ರೂನು ನಾನು ಎಷ್ಟು ಬರುತ್ತೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮನೇಲಿ ಕೂತಿರುವಂತವ್ರು ನೀವು ಕೂಡ ನನ್ನಂತೆ ನೀವು ಏನಾದ್ರೂ ಮನೇಲೇ ಇದ್ದೀರಾ ಅಂದ್ರೆ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಖಂಡಿತ ಒಳ್ಳೆ ಪೇಮೆಂಟು ಬರುತ್ತೆ. ಇದ್ರ ಪೇಮೆಂಟ್ ಬರುತ್ತೆ ಅನ್ನೋದಕ್ಕಿಂತ ಶ್ರಮ, ನಾವೆಷ್ಟು ಶ್ರಮ ಬಿದ್ದು ವಿಡಿಯೋಸ್ಗಳನ್ನ ಮಾಡಿ ನಾವು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅಪ್ಲೋಡ್ ಮಾಡ್ತೀವೋ ಖಂಡಿತ ಯೂಟ್ಯೂಬ್ ಕಡೆಯಿಂದ ನಮ್ಗೆ ಒಂದು ಒಳ್ಳೆ ಪೇಮೆಂಟು ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್. ಖಂಡಿತ ನೀವು ಏನಾದ್ರೂ ಮನೇಲಿ ಇದ್ದೀರಾ ಅಂದ್ರೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಒಳ್ಳೆ ಆ ಪೇಮೆಂಟ್ನ ತಗೋಬಹುದು. ಶ್ರಮ ಬೀಳ್ಬೇಕು. ಸುಮ್ ಸುಮ್ನೆ ಹಂಗೆಲ್ಲ ಪೇಮೆಂಟ್ ಸಿಗುತ್ತಾ, ಸ್ಟಾರ್ಟ್ ಮಾಡ್ಬಿಟ್ರೆ ನಮ್ಗೆ ಒಳ್ಳೆ ಪೇಮೆಂಟ್ ಸಿಗುತ್ತಪ್ಪ ಅಂತ ಅನ್ಕೋಬೇಡಿ. ಯೂಟ್ಯೂಬ್ ವಿಡಿಯೋಸ್ ಮಾಡೋರ್ಗೆ ಗೊತ್ತಿರುತ್ತೆ ಇದ್ರಿಂದ ಎಷ್ಟು ಕಷ್ಟ ಇರುತ್ತೆ ಅನ್ನೋದು. ಆ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಅಂತ ಅಂದ್ರೆ, ಬೇಡ ಅಲ್ಲ, ಹಿಂಗೆಲ್ಲ ಹೇಳೋದ್ ಬೇಡ. ಯೂಟ್ಯೂಬ್ ಪೇಮೆಂಟ್ ಎಷ್ಟು ಅಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ನನ್ನ ಪೇಮೆಂಟ್ನ ನಾನು ಹೇಳ್ಕೊಳಕ್ಕೆ. ಬಟ್ ಅಮೌಂಟ್ ಹೇಳಲ್ಲ, ಅಮೌಂಟು ಹೇಳಲ್ಲ. ನಾನು ಒಂದು ಗೋಲ್ಡಲ್ಲಿ ಇಷ್ಟು ಗ್ರಾಮ್ ಅಂತ ಹೇಳ್ತೀನಿ, ಅಷ್ಟು ಗ್ರಾಮಲ್ಲಿ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಅಂತ, ಆವಾಗ ನಿಮ್ಗೆ ಇದಾಗುತ್ತೆ. ಆ ಕರೆಕ್ಟಾಗಿ ನಾನು ಒಂದೂವರೆ ವರ್ಷದಿಂದ ಇಲ್ಲಿವರೆಗೂ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡುತ್ತವಿಂದ ಎಷ್ಟು ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಅಂದ್ರೆ, ಕಮ್ಮಿ ಅಂದ್ರು ಕಮ್ಮಿ ಏನಿಲ್ಲ, ಜಾಸ್ತಿನೇ. ನಮ್ಮಮ್ಮ ನೋಡ್ತಾವ್ರೆ, ನಮ್ಮಮ್ಮನೂ ಕೂಡ ಇದ್ರ ನನ್ ಜೊತೆ ಶ್ರಮ ಪಟ್ಟಿದ್ದಾರೆ. ನಮ್ಮಮ್ಮಂಗೂ thanks. ಹ್ಮ್ ಆ ಹೇಳಮ್ಮ, ಹೇಳ.
ರಾಯರ ಹತ್ರ ಹೂವು ಕೇಳಿದೆ, ಯೂಟ್ಯೂಬ್ ಚಾನಲು ಸ್ಟಾರ್ಟ್ ಮಾಡ್ಲಾ ಅಂತ ಕೇಳಿದಾಗ ರಾಯರು ನನಗೆ ಪ್ರಸಾದನ ಕೊಟ್ಟರು. ಹಾಗೆ ನನ್ನ ಕೈ ಕೂಡ ಹಿಡಿದ್ರು. ಆ ಒಂದೇ ಕಂಟೆಂಟ್ ವಿಡಿಯೋಸ್ಗಳನ್ನ ಮಾಡ್ಕೊಂಡು ಬಂದಿಲ್ಲ, ಬೇರೆ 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 ವಿಡಿಯೋಸ್ಗಳನ್ನ ಮಾಡ್ತಾ ಬಂದೆ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರಿ. ಮತ್ತೆ ನಮ್ಮ ರಾಯರು ಕೂಡ ರಾಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಒಂದೂವರೆ ವರ್ಷಕ್ಕೆ ನಾನು ಇಲ್ಲಿವರೆಗೂ ತಗೊಂಡಿರುವಂಥ ಪೇಮೆಂಟು ಎಷ್ಟು ಅಂದರೆ, ಒಂದೂವರೆ ವರ್ಷಕ್ಕೆ ನಾನು ತಗೊಂಡಿರೋ ಪೇಮೆಂಟು ಇದ್ರ ಲೆಕ್ಕದಲ್ಲಿ ಹೇಳ್ತೀನಿ, ಗೋಲ್ಡ್ ಲೆಕ್ಕದಲ್ಲಿ ಹೇಳ್ತೀನಿ. ಅದನ್ನು ನೀವೇ ಇವತ್ತಿನ ರೈಟು ಎಷ್ಟು, ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಇರಬೇಕು ಒಂದು ಗ್ರಾಮ್ ಚಿನ್ನ. ಆದರೆ ನಾನು ಕರೆಕ್ಟಾಗಿ ತಗೊಂಡಿರೋದು ಇಲ್ಲಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ತೀನಿ, ಇಷ್ಟು ಅಂತ ಹೇಳಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಅಂತ ಅಂದರೆ ತೊಂಬತ್ತು ಗ್ರಾಮ್ ಚಿನ್ನನ ತಗೋಬೋದು. ಅಷ್ಟು ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡಿದ್ದೀನಿ. ತೊಂಬತ್ತು ಗ್ರಾಮ್ ಅಂದರೆ ಮೇಲಾದ್ರೂ ಹೋಗ್ಬೋದು, ಕೆಳಗಾದ್ರೂ ಹೋಗ್ಬೋದು. ಯಾಕೆ ಅಂದರೆ ಆ ಅರ್ನಿಂಗ್ಸ್ ನಾನು ಒಂದೂವರೆ ವರ್ಷಕ್ಕೆ ತೊಂಬತ್ತು ಗ್ರಾಮ್ ಚಿನ್ನ ತಗೊಳ್ಳೋಷ್ಟು ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಮಾಡಿದ್ದೀನಿ. ಖುಷಿ ಆಗುತ್ತೆ, ತುಂಬ ಶ್ರಮ ಪಟ್ಟಿದ್ದೀನಿ. ಶ್ರಮ ಪಟ್ಟಿರೋ ತಕ್ಕನಾಗಿ ನನಗೆ ಯೂಟ್ಯೂಬ್ ಕಡೆಯಿಂದ ಒಂದು ಒಳ್ಳೆ ಪೇಮೆಂಟು ತಿಂಗಳ ತಿಂಗಳ ನನಗೆ ಬರ್ತಿದೆ. ಇವತ್ತು ಹೇಳ್ಬೇಕು ಅನಿಸ್ತು. ಯಾಕೆ ಹೇಳ್ಬೇಕು ಅನಿಸ್ತು ಅಂದರೆ, ತುಂಬ ಜನ ನನ್ನನ್ನು ಕೇಳ್ತಿದ್ರಿ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಕ್ಕ, ಹಾಗಾಗಿ ಹೇಗೆ ಮಾಡೋದು ಏನು ಅಂತ ಕೇಳಿದ್ರು. ಮತ್ತೆ ನಮಗೆ ಅದರಿಂದ ಏನು ದುಡ್ಡು ಬರುತ್ತಾ ಇಲ್ವಾ ಅಂತ ಕೆಲವರು ಕೇಳಿದ್ರು. ಹಾಗಾಗಿ ನಾನು ಇವತ್ತು ನಿಮ್ಗೆ ಹೇಳ್ದೆ, ಹೌದು ಖಂಡಿತ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳನ್ನ ಹಾಕಿದರೆ ಖಂಡಿತ ಒಳ್ಳೆ ಪೇಮೆಂಟ್ ಕೂಡ ತಗೋಬೋದು. ಸ್ಟಾರ್ಟಿಂಗು ಮೆಟ್ಲತ್ಬೇಕಾದ್ರೆ ತುಂಬ ಕಷ್ಟ ಇದೆ. ಸ್ವಲ್ಪ ನೀವು ಹತ್ಕೊಂಡು ಹೋದ್ರೆ, ಹಂಗಂಗೆ ಹಂಗಂಗೆ ಹೋಗ್ತಾ ಇದ್ರೆ ಖಂಡಿತ ನೀವು ಕೂಡ ಮನೇಲೇ ಕುತ್ಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು. ಬಟ್ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ವಿಡಿಯೋಗಳನ್ನ ಹಾಕಬೇಕು. ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದರೆ ನಾನು ಇಷ್ಟು ಒಂದೂವರೆ ವರ್ಷದಿಂದ ಇಲ್ಲಿವರೆಗೂ ನಾನು ತಗೊಂಡಿರುವಂಥ ಪೇಮೆಂಟ್ ಬಗ್ಗೆ ನಿಮ್ಮ ಹತ್ರ ನಾನು ಹೇಳಿದ್ದೀನಿ. ಅದು ಒಟ್ಟಿಗೆ ನಾನು ಹೇಳೋಕ್ಕಾಗಲ್ಲ. ಹಾಗಾಗಿ ಗೋಲ್ಡು ತಗೊಂಡಾಗ ಎಷ್ಟಾಗುತ್ತೆ ಅನ್ನೋದ್ರ ಮೇಲೆ ನಾನು ಅಂದಾಜ್ ಮೇಲೆ ನಿಮಗೆ ಹೇಳಿದ್ದೀನಿ. ಮೇಲೂ ತಗೊಂಡಿರ್ಬೋದು, ಒಳಗಡೆನೇ ಇರ್ಬೋದು. ಆದರೆ ನನ್ನ ಒಂದು ಕೌಂಟ್ ಪ್ರಕಾರ ತೊಂಬತ್ತು ಗ್ರಾಮ್ ಚಿನ್ನ ತಗೊಳ್ಳುವಷ್ಟು ಇಲ್ಲಿವರೆಗೆ ನಾನು ಅರ್ನಿಂಗ್ಸ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much.